ಶ್ರೀಶಕ್ತಿ ನವೋದಯ ಸಂಜೀವಿನಿ ಸಂಘಗಳಿಲ್ವಾ?
ಇದೆ ಸರ್.
ಇದ್ದೀರಾ ನೀವು ಅದರಲ್ಲಿ?
ಹಾಂ, ಇದ್ದೀವಿ ಸರ್.
ಅದರಲ್ಲಿ ಸಂಘದ ನಿಯಮ ನಿಮ್ಗೆ ಗೊತ್ತಿದೆಯಾ ಯಾವ ತರ ಅಂತ?
ಗೊತ್ತಿದೆ ಸರ್.
ತಿಂಗಳಿಗೊಮ್ಮೆ ಕಟ್ಟುವಂಥದ್ದು, ಸಬ್ಸಿಡಿ ಹಣ ಬರ್ತದೆ, ಪಾಸ್ ಪುಸ್ತಕ ಕೊಡ್ತಾರೆ.
ಹೌದು. ಹೌದು ಸರ್. ಹೌದು ಸರ್.
ಅದೇ ತರ ಇದು ಕೂಡ ಇರ್ಬೇಕಾಗಿರೋದು.
ಹೌದು ಸರ್.
ನಿಮಗೆ ಮೋಸ ಮಾಡಿದ್ದಾರೆ, ಸುಳ್ಳು ಹೇಳಿ, ಅದು ಬೇರೆ ಇದು ಬೇರೆ ಅಂತ ಹೇಳಿ ಸುಳ್ಳು ಹೇಳಿದಾರಲ್ಲ,
ಹೌದು. ಅದು ಹೌದು ಸರ್, ಹೌದು. ಇದೆಲ್ಲ ಯಾಕೆ ನಮ್ಮ ಗ್ರೂಪಿಗೆ ಹಾಕ್ತೀರಾ, ಸುಮ್ಮನೆ ಸುಮ್ಮನೆ ಹಾಕ್ತೀರಲ್ಲ ಅಂತ ಹೇಳಿದ್ರು ಮೇಡಮ್ ಸರ್.
ಹಾ.
ಇದೆಲ್ಲ ಹಾಕ್ತೀರಾ ಹೆಗ್ಗಡೆಯವ್ರ ಮೇಲೆ ನೀವು ಅಂತ ಅವ್ರನ್ನ ಅಲ್ಲಿಂದ ಮೆಸೇಜ್ ಹಾಕಿದ್ರು, ವಾಯ್ಸ್ ಮೆಸೇಜ್.
ಹಾ. ಹಾ.
ಆಮೇಲೆ ಪುನಃ ಗ್ರೂಪಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಗ್ರೂಪ್ನಿಂದ ಲಿಫ್ಟ್ ಮಾಡಿದ್ದಾರೆ ಸರ್.
ಮಾಡಿದಾರಾ?
ಹಾ, ಲಿಫ್ಟ್ ಮಾಡಿದ್ದಾರೆ.
ಹಾ.
ಅಂದ್ರೆ ನಿಮ್ಮನ್ನು ಸಂಘದಿಂದ ಹೊರಗೆ ಹಾಕಿದಾಗೆ.
ಅದೇ.
ಹಾ, ಲಿಫ್ಟ್ ಮಾಡಿದ್ದಾರೆ.
ಇನ್ನು ನೀವು ಕಟ್ಟುವ ಅವಶ್ಯಕತೆ ಇಲ್ಲ ಅಲ್ಲ.
ಅವಶ್ಯಕತೆ ಇಲ್ಲ ಅದು.
ಹಾ, ನೀವು ಅಲ್ಲಿ ಇಲ್ಲಿ ನಮಗೆ ಕಂಪ್ಲೇಂಟ್ ಅದು ಇದು ಮಾಡಿದ್ರೆ ಅದೇನೋ GPS ಏನೋ ಇದಿದೆ ಅಂತೆ, ಅದು ಗೊತ್ತುಂಟ ನಿಮಗೆ ಅಂತ ಕೇಳಿದ್ರಂತೆ.
ಹಾ. ಹಾ.
ಅಷ್ಟೊತ್ತು ನಮ್ಮ ಮೇಲೆ ಏನಾದ್ರು ಹೀಗೆ ಕೇಸು ಗೀಸು ಮಾಡಿದ್ರೆ ನಾವು ಆ ಸ್ಪ್ರೇನ ಅವ್ರ ಮಖದ ಮೇಲೆ ಎಸಿತೀವಿ ಅಂತ ಹೇಳಿದಂತೆ. ಆಗ ಗಾಡಿಗಳು ಎಲ್ಲೆಲ್ಲ ಹೋಗ್ತವೆ, ಈಗ ಹೇಳ್ದವ್ರು ಎಲ್ಲೆಲ್ಲ ಹೋಗ್ತದೆ ಅದನ್ನ ನಾವು ಇದ್ ಮಾಡ್ತೀವಿ ಅಂತ.
ಹೌದು.
ಯಾರೋ ನಮ್ಮ ಸುದ್ದಿಗೆ ಬಂದ್ಬಿಟ್ರೆ ನಾವು ಆ ಸ್ಪ್ರೇ ಹಾಕಿ ಅವ್ರು ಏನಾದ್ರು ಮಾಡಿಬಿಡ್ತೀವಿ ಅಂತ ಹೇಳಿದಾರೆ ಸರ್.
ಹಾ. ಓ, ಆ ಥರ ಎದುರಿಸ್ತಾ ಇದ್ದಾರಾ?
ಆ ತರ ಹೆದರ್ಸಿದ್ರಂತೆ ಅವಳು.
ಹಾಗಾದ್ರೆ.
ಇವಾಗ ಪುಷ್ಪಲತಾ ಅವ್ರು ಇವಾಗ ಹೇಳಿ ಸರ್ ನನಗೆ.